ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. 12ನೇ ಶತಮಾನದ ಶರಣರಲ್ಲಿ ಅಲ್ಲಮ ಪ್ರಭುಗಳು, ಬಸವಣ್ಣನವರು, ಚನ್ನಬಸವಣ್ಣನವರ ನಂತರದ ಸ್ಥಾನವನ್ನು ಪಡೆದಂತಹ ಘನ ಶರಣರು ಯಾರಾದರೂ ಇದ್ರು ಅಂತ ಹೇಳಿದ್ರೆ ಅವರೇ ನಮ್ಮ Madiwala Machidevaru. Madiwala Machidevaru ಬಸವಣ್ಣನವರ ಧರ್ಮಕ್ರಾಂತಿಯ ನೇತೃತ್ವವನ್ನು ವಹಿಸಿದ್ದಲ್ಲದೇನೆ ಆ ಕಾಲಘಟ್ಟದಲ್ಲಿ ನಡೆದಂತಹ ಕ್ರಾಂತಿಯ ಆ ಚಳುವಳಿಗೆ ಸಿಕ್ಕಿ ನಾಶವಾಗಿ ಹೋಗುತ್ತಿದ್ದಂತಹ ಎಲ್ಲ ವಚನಕಟ್ಟುಗಳ ಸಂಗ್ರಹವನ್ನ ತಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಿ ಆ ವಚನಗಳನ್ನು ಉಳಿಸಿದಂತಹ ಕೀರ್ತಿ ಮಡಿವಾಳ ಮಾಚಿದೇವ ಶರಣರಿಗೆ ಅದು ಸಲ್ಲಬೇಕು. ವಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರ ಹಿಪ್ಪರಗಿ ಗ್ರಾಮದಲ್ಲಿ ಮಡಿವಾಳ ಮಾಚಯ್ಯ ಪರ್ವತಯ್ಯ ಹಾಗೂ ಸುಜ್ಞಾಂಬೆ ಅನ್ನುವ ದಂಪತಿಗಳಿಗೆ ಜನಿಸ್ತಾರೆ. ಅಣ್ಣ ಬಸವಣ್ಣನವರಿಗಿಂತ ವಯಸ್ಸಿನಲ್ಲಿ ಸ್ವಲ್ಪ ಹಿರಿಯರಾಗಿರ್ತಾರೆ. ಆಜಾನುಬಾಹು ದೇಹ, ಮುಖದಲ್ಲಿ ಅಪಾರವಾದ ತೇಜಸ್ಸು ಹಾಗೂ ನೀಳ ಕಾಯದಿಂದ ಕಂಗೊಳಿಸ್ತಾ ಇದ್ದಂತಹ ಮಡಿವಾಳ ಮಾಚಿದೇವರು ಮಲ್ಲಿಗವ್ವ ಎನ್ನುವ ಸುಂದರ ಕನ್ಯೆಯೊಂದಿಗೆ ವಿವಾಹವಾಗಿದ್ದರು. ಅಷ್ಟೊತ್ತಿಗಾಗಲೇ ಕಲ್ಯಾಣದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಕಲ್ಯಾಣ ಕ್ರಾಂತಿ ಆರಂಭಗೊಂಡಿತ್ತು. ಈ ವಿಚಾರ ತಿಳಿದು ಮಾಚಯ್ಯ ಕಲಿದೇವರ ಅಪ್ಪಣೆ ಪಡೆದು ಕಲ್ಯಾಣದ ಕಡೆಗೆ ಸಾಗಿ ಬರ್ತಾರೆ. ಅಲ್ಲಿ ತಮ್ಮ ಕಾಯಕವನ್ನ ಮುಂದುವರಿಸಿ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ತಮ್ಮ ಕಾಯಕವನ್ನ ಆರಂಭ ಮಾಡಿ ಶುದ್ಧ ಶಿವಭಕ್ತರು ಹಾಗೂ ಶರಣರ ಆ ಬಟ್ಟೆಗಳನ್ನ ಮಡಿ ಮಾಡತಕ್ಕಂತಹ ಒಂದು ಕಾಯಕವನ್ನ ಮಾಡಿಕೊಂಡು ಕಲ್ಯಾಣದಲ್ಲಿ ನೆಲೆಸ್ತಾರೆ. ಸೋಮಾರಿಗಳು, ಪರಾವಲಂಬಿಗಳು ಇಂಥವರ ಬಟ್ಟೆಗಳನ್ನು ಯಾವತ್ತೂ ಕೂಡ ಮುಟ್ತಿರ್ಲಿಲ್ಲ. ನಾನು ಮೊದಲೇ ಹೇಳಿದಾಗೆ ಶುದ್ಧ ಕಾಯಕವನ್ನ ಮಾಡಿಕೊಂಡಿದ್ದಂತಹ ಶಿವಶರಣರ ಬಟ್ಟೆಗಳನ್ನಷ್ಟೇ ಮಡಿ ಮಾಡ್ತಾ ಇದ್ರು. ಮಡಿ ಮಾಡಿದ ಬಟ್ಟೆಗಳನ್ನ ದಾರಿಯಲ್ಲಿ ತಾವು ಮರಳಿ ತರಬೇಕಾದ್ರೆ ಈ ಬಟ್ಟೆಗಳನ್ನ ಯಾರು ಮುಟ್ಟಬಾರದು, ಯಾವ ಭವಿಯೂ ಕೂಡ ಮುಟ್ಟಬಾರದು ಅಂತೇಳಿ ಗಂಟೆ ಬಾರಿಸ್ಕೊಂಡು ಬರ್ತಾ ಇದ್ರಂತೆ. ಆ ಕಾರಣಕ್ಕೇನೆ ಅವರಿಗೆ ವೀರ್ಗಂಟೆ ಮಾಚಯ್ಯ ಅಂತಲೂ ಕೂಡ ಹೆಸರು ಬಂತು. ಈ ವೀರ್ಗಂಟೆ ಮಾಚಯ್ಯ ಯಾಕೆ ಬಂತು ಅಂತ ಹೇಳಿದ್ರೆ ಪುರಾಣದಲ್ಲಿ ಅದಕ್ಕೂ ಒಂದು ಕತೆ ಹೇಳ್ತಾರೆ. ಬಸವಾದಿ ಪ್ರಮಥರ ಬಟ್ಟೆಗಳನ್ನ ಮಡಿ ಮಾಡಿಕೊಂಡು ಬರಬೇಕಾದ್ರೆ ಯಾವನೋ ಒಬ್ಬ ಭವಿ ಕುಚೇಷ್ಟೆಗೋಸ್ಕರ ಆ ಮಡಿಯ ಬಟ್ಟೆಗಳನ್ನ ಮುಟ್ಟು ಬಿಡ್ತಾರೆ. ಇದರಿಂದ ಕೆರಳಿ ಕೋಪೋದ್ರಿಕ್ತರಾದ ಮಾಚಿದೇವರು ತಮ್ಮ ಬಿಚ್ಚುಗತ್ತಿಯನ್ನು ತೆಗೆದು ಅವನ ಶಿರಸ್ಸನ್ನೇ ಚಂಡಾಡ್ಬಿಟ್ರು ಅಂತ ಒಂದು ಕಡೆ ಕತೆ ಹೇಳ್ತಾರೆ. ಆ ಕಾರಣಕ್ಕೇನೆ ಇವರಿಗೆ ವೀರಘಂಟಿ ಮಾಚಯ್ಯ ಅನ್ನೋ ಹೆಸರು ಕೂಡ ಬಂತು ಅಂತ ಹೇಳ್ತಾರೆ. ಅರಸುತನ ಮೇಲಲ್ಲ ಅಗಸುತನ ಕೀಳಲ್ಲ ಎನ್ನುವ ಸಾರ್ವಕಾಲಿಕ ಸಂದೇಶವನ್ನ ಎಲ್ಲ ಶರಣರಿಗೆ, ಸಮಸ್ತ ಜನತೆಗೆ ಸಾರಿ ಹೇಳಿದವರು ನಮ್ಮ ಮಡಿವಾಳ ಮಾಚಿದೇವರು.
ಕಾವ್ಯ ಪುರಾಣಗಳಲ್ಲಿ Madiwala Machidevaru ವೀರಭದ್ರನ ಅವತಾರ ಅಂತ ಹೇಳ್ತಾರೆ. ಪುರಾಣಗಳಲ್ಲಿ ಹೇಳೋ ಪ್ರಕಾರ ಪರಮೇಶ್ವರನ ಆಣತಿಯಂತೆ ವೀರಭದ್ರನು ದಕ್ಷನ ಶಿರಸ್ಸನ್ನ ಚೆಂಡಾಡಿದ ಮೇಲೆ ಆ ಯುದ್ಧದ ಉನ್ಮಾದದಿಂದ, ವೀರೋತ್ಸಾಹದಿಂದ ಅವನು ಕೈಲಾಸಕ್ಕೆ ಮರಳಿ ಬರ್ತಾ ಇರ್ತಾನೆ. ಕೈಲಾಸದಲ್ಲಿ ಎಲ್ಲ ಶಿವಗಣಗಳ ಮಧ್ಯದಲ್ಲಿ ಪರಮೇಶ್ವರ ಆಸೀನರಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಅವರ ಬಟ್ಟೆಗಳ ಮೇಲಿದ್ದಂತಹ, ಆ ವೀರಭದ್ರನು ಧರಿಸಿದ್ದಂತಹ ಉತ್ತರೀಯದ ಆ ಮೇಲಿದ್ದಂತಹ ರಕ್ತದ ಕಲೆಗಳನ್ನ ವೀರಭದ್ರ ಗಮನಿಸಿರೋದಿಲ್ಲ. ಅದನ್ನ ಬೀಸಿಕೊಂಡು ಅತ್ಯಂತ ಸಂತೋಷದಿಂದ ಯುದ್ಧ ಗೆದ್ದ ಹುಮ್ಮಸ್ಸಿನಿಂದ ಅಲ್ಲಿ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಆಕಸ್ಮಿಕವಾಗಿ ಕೆಲವು ರಕ್ತದ ಕಣಗಳು ಅಲ್ಲಿ ಕೂತಿರ್ತಕ್ಕಂತಹ ಶಿವಗಣಗಳ ಮೇಲೆ ಬಿದ್ದು ಬಿಡುತ್ತೆ. ಇದನ್ನ ಗಮನಿಸಿದ ಪರಮೇಶ್ವರ, ವೀರಭದ್ರ, ನೀನ್ ಎಂತಹ ಒಂದು ತಪ್ಪನ್ನ ಮಾಡದೆ, ನೀನು ರಕ್ತದ ಕಣಗಳನ್ನ ಶಿವಗಣಗಳ ಮೇಲೆ ಎರಚಿ ಅವರನ್ನ ಮಲಿನ ಮಾಡಿಬಿಟ್ಟೆ. ಈ ಒಂದು ಪಾಪದ ಪರಿಹಾರದ ನಿಮಿತ್ತ ನೀನು ಭೂಲೋಕದಲ್ಲಿ ಮಡಿವಾಳನಾಗಿ ಹುಟ್ಟಿ ಶುದ್ಧ ಕಾಯಕವನ್ನ ಮಾಡ್ತಕ್ಕಂತಹ ಶಿವಶರಣರ ಮನೆಯ ಬಟ್ಟೆಗಳನ್ನ ಮಡಿ ಮಾಡುವ ಕಾಯಕವನ್ನ ಮಾಡು. ಕೆಲ ಕಾಲ ನೀನು ಮಾಡಿದ ಮೇಲೆ ನಿನ್ನ ಪಾಪ ಕಡಿಮೆಯಾಗುತ್ತೆ ಅಂತ ಹೇಳಿ ಶಿವನ ಆಣತಿಯಂತೆ ಆ ವೀರಭದ್ರ ಮಡಿವಾಳ ಮಾಚಿದೇವರಾಗಿ ಭೂಮಿಯಲ್ಲಿ ಹುಟ್ಟಿದ ಅನ್ನುವ ಒಂದು ಪೌರಾಣಿಕ ಕಥೆಯನ್ನು ಕೂಡ ಇಲ್ಲಿ ಕೇಳಬಹುದು. ಇನ್ನು ಜನಪದರು ಕೂಡ ಒಂದು ತ್ರಿಪದಿಯಲ್ಲಿ ಮಡಿವಾಳ ಮಾಚಿದೇವರ ಬಗ್ಗೆ ಮನದುಂಬಿ ಹಾಡ್ತಾರೆ. ಹಿಪ್ಪರಗಿ ಮೆರೆಯುತ್ತಲಿ ಉಪ್ಪರಿಗೆ ಆಗೆಂದು ತುಪ್ಪಾದ ಹೊಳೆಯಾಗಿ ಹರಿಯೂತ, ತುಪ್ಪಾದ ಹೊಳೆಯಾಗಿ ಹರಿಯೂತ ಊರೋಳು ಅಪ್ಪ ಮಾಚಣ್ಣ ಜನಿಸಿದ, ಅಪ್ಪ ಮಾಚಣ್ಣ ಜನಿಸಿದ. ಇದರಿಂದ ಗೊತ್ತಾಗ್ತದೆ ಅಪ್ಪ ಮಾಚಣ್ಣನವರು ಹಿಪ್ಪರಿಗಿಯಲ್ಲಿ ಹುಟ್ಟಿದ್ರು ಅನ್ನೋದನ್ನ ಈ ಜನಪದ ತ್ರಿಪದಿಯ ಮೂಲಕ ನಾವು ತಿಳ್ಕೊಳ್ಬೋದು. ಅನುಭವ ಮಂಟಪ ಕಟ್ಟುವಲ್ಲಿ ಮಡಿವಾಳ ಮಾಚಿದೇವರ ಕಾಯಕ ಅತಿ ಮಹತ್ವದ್ದಾಗಿರುತ್ತೆ. ದೇಶದ ನಾನಾ ಭಾಗಗಳಿಂದ ಕಲ್ಯಾಣಕ್ಕೆ ಬರುವವರಿಗೆ ಪರೀಕ್ಷಿಸಿ ಮಡಿಹಾಸಿ ಸ್ವಾಗತಿಸುವ ಕೆಲಸ ಅವರದ್ದಾಗಿರುತ್ತೆ. ಮಾಚಿದೇವರ ಪರೀಕ್ಷೆಗೆ ಒಳಪಡದ ಹೊರತು ಕಲ್ಯಾಣ ಪುರಪ್ರವೇಶದ ಪ್ರಮಾಣ ಪತ್ರ ಹೊರಗಿನಿಂದ ಬರುವವರಿಗೆ ಸಿಗ್ತಾ ಇರಲಿಲ್ಲ ಅನ್ನೋದು ಮಾಚಯ್ಯನವರ ಮಹಾಘನತೆಗೆ ಸಾಕ್ಷಿಯಾಗಿ ನಿಲ್ಲುತ್ತೆ. ಪುರಾಣದಲ್ಲಿ ಮಾಚಯ್ಯನವರ ಕಾಯಕ ನಿಷ್ಠೆಯ ಬಗ್ಗೆ ಮತ್ತೊಂದು ಪ್ರಚಲಿತವಾದ ಕತೆ ಎಲ್ಲ ಕಡೆ ಕೇಳಿಬರುತ್ತೆ. ಭಕ್ತಿ ಭಂಡಾರಿ ಬಸವಣ್ಣವರು ಬಿಜ್ಜಳನ ಆಸ್ಥಾನಕ್ಕೆ ಪ್ರತಿ ಬಾರಿ ಹೋದಾಗಲೂ ಕೂಡ ಅವರು ಧರಿಸಿದ ವಸ್ತ್ರಗಳು ಫಳಫಳ ಫಳ ಅಂತ ಹೊಳಿತಾ ಇರ್ತವೆ.
ಇದನ್ನ ಗಮನಿಸಿದ ಕೊಂಡಿ ಮಂಚಣ್ಣ ಬಿಜ್ಜಳನ ಕಿವಿ ಊದ್ತಾನೆ. ನೋಡಿ, ನಿಮ್ಮ ವಸ್ತ್ರಕ್ಕಿಂತ ಬಸವಣ್ಣನವರ ಆ ವಸ್ತ್ರ ಫಳಫಳ ಅಂತ ಹೊಳಿತಾ ಇದೆ. ಯಾಕೆಂದ್ರೆ ಅಲ್ಲೊಬ್ಬ ಶಿವಶರಣ ಮಡಿವಾಳ ಮಾಚಯ್ಯ ಅನ್ನೋನು ಇವರಿಗೆ ಮಡಿ ಮಾಡಿ ಕೊಡ್ತಾನೆ. ನೀವು ಯಾಕೆ ನಿಮ್ಮ ವಸ್ತ್ರಗಳನ್ನ, ನಿಮ್ಮ ರಾಣಿವಾಸದ ಎಲ್ಲ ವಸ್ತ್ರಗಳನ್ನ ಅವನಿಗೆ ಕೊಡಬಾರದು ಅಂತ ಹೇಳಿ ಅವನಿಗೆ ಹೇಳಿದಾಗ, ಆಗ ಬಿಜ್ಜಳ ತಮ್ಮ ರಾಣಿವಾಸದ ಎಲ್ಲ ವಸ್ತ್ರಗಳನ್ನ ಮಡಿ ಮಾಡಿ ಕೊಡಬೇಕು ಅಂತ ಹೇಳಿ ಮಡಿವಾಳ ಮಾಚಯ್ಯನವರಿಗೆ ಆಜ್ಞೆ ಹೊರಡಿಸ್ತಾರೆ. ಈ ಒಂದು ರಾಜಾಜ್ಞೆಯನ್ನ ಮಡಿವಾಳ ಮಾಚಯ್ಯನವರು ಧಿಕ್ಕರಿಸ್ತಾರೆ. ಇದರಿಂದ ಕೆರಳಿ ಕೆಂಡವಾದ ಕೋಪೋದ್ರಿಕ್ತನಾದ ಬಿಜ್ಜಳ ಒಂದು ಗಜಪಡೆಯನ್ನೇ ಅಲ್ಲಿಗೆ ಕಳಿಸ್ಕೊಟ್ಟು ಹೇಳ್ತಾನೆ, ಅವನು ಮಡಿ ಮಾಡಲಿಲ್ಲ ಅಂತ ಹೇಳಿದ್ರೆ ಅವನನ್ನ ಆನೆ ಕಾಲಿಗೆ ಕಟ್ಟಿ ಎಳ್ಕೊಂಡು ಬನ್ನಿ ಅಂತ ಹೇಳಿ ಆಜ್ಞೆಯನ್ನು ಹೊರಡಿಸ್ತಾರೆ. ಅದರಂತೆ ಆ ಗಜಪಡೆ ಮಾಚಿದೇವರ ಮನೆಯ ಮುಂದೆ ಹೋಗಿ ನಿಂತ್ಕೊಳ್ಳುತ್ತೆ. ಸೈನಿಕರು ಹೇಳ್ತಾರೆ, ನೀನು ರಾಜಾಜ್ಞೆಯನ್ನ ಪಾಲಿಸು, ಇಲ್ಲ ಅಂತಂದ್ರೆ ನಿನ್ನನ್ನು ಬಲವಂತವಾಗಿ ನಾವು ಎಳ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಹೇಳಿ. ಅವನು ಹೇಳ್ತಾನೆ, ನಾನು ಭವಿಗಳ ಬಟ್ಟೆಯನ್ನು ಎಂದೂ ಮುಟ್ಟೋದಿಲ್ಲ, ನಾನು ಮಡಿ ಮಾಡುವುದು ಕೇವಲ ಶಿವಶರಣರ ಹಾಗೂ ಶುದ್ಧ ಕಾಯಕವನ್ನ ಮಾಡ್ತಕ್ಕಂತಹ ಭಕ್ತರ ಬಟ್ಟೆಗಳನ್ನ ಮಾತ್ರವೇ ಅಂತ ಖಂಡಾತುಂಡವಾಗಿ ಹೇಳ್ತಾನೆ. ಇದರಿಂದ ಕೋಪೋದ್ರಿಕ್ತರಾದಂತಹ ಅಲ್ಲಿಯ ಸೈನಿಕರು ಅವನನ್ನ ಬಲಪ್ರಯೋಗ ಮಾಡಿ ಆನೆಯ ಕಾಲಿಗೆ ಕಟ್ಟುವ ಪ್ರಯತ್ನವನ್ನು ಮಾಡ್ತಾರೆ. ಇದರಿಂದ ಕೆರಳಿದ ಮಾಚಿದೇವರು ಕೇವಲ ಶರಣರಲ್ಲ, ಅವರು ವೀರರೂ ಹೌದು. ತಮ್ಮ ಬಿಚ್ಚುಗತ್ತಿಯನ್ನ ತೆಗೆದುಕೊಂಡು ಸೈನಿಕರ ಮುಂದೆಯೇ ಆ ದೊಡ್ಡ ಬೃಹದಾಕಾರದ ಆನೆಯನ್ನ ಕೊಚ್ಚಿ ಕೊಂದು ಬಿಡ್ತಾರೆ. ಇದರಿಂದ ಬೆಚ್ಚಿ ಬೆದರಿದ ಸೇನೆ ದಿಕ್ಕಾಪಾಲಾಗಿ ಚೆದರೋಗ್ತದೆ. ಆ ಒಂದು ವಿಷಯವನ್ನ ಬಿಜ್ಜಳನ ಸನ್ನಿಧಾನಕ್ಕೆ ತಂದು ಮುಟ್ಟಿಸ್ತಾರೆ. ಬಸವಣ್ಣ ಮಧ್ಯಸ್ಥಿಕೆಯನ್ನು ವಹಿಸಿ ಬಿಜ್ಜಳ ಮತ್ತು ಬಸವಣ್ಣ ಇಬ್ಬರೂ ಮಾಚಿದೇವರ ಮನೆಗೆ ಬಂದು ಯಾಕೆ ಏನು ಅನ್ನುವ ಕಾರಣವನ್ನು ಕೇಳ್ತಾರೆ. ಆವಾಗ ಮಾಚಿದೇವರು ಅತ್ಯಂತ ವಿನಯದಿಂದಲೇ ಹೇಳ್ತಾರೆ, ಸತ್ಯ ಶುದ್ಧ ಕಾಯಕ ಮಾಡುವ ಶರಣರ ಬಟ್ಟೆಯನ್ನು ಮಾತ್ರವೇ ತಾನು ಮಡಿ ಮಾಡುವುದಾಗಿ ಹೇಳ್ತಾ ಆ ರಾಜನಿಗೆ ತನ್ನ ಇಂಗಿತವನ್ನ ವ್ಯಕ್ತಪಡಿಸ್ತಾನೆ. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಇದು ರಾಜಪ್ರಭುತ್ವದ ವಿರುದ್ಧ ವರ್ಗ ಸಂಘರ್ಷದ ಮೊದಲ ಕ್ರಾಂತಿಯ ಕಹಳೆ ಎಂದರೆ ತಪ್ಪಾಗೋದಿಲ್ಲ. ಆವಾಗ ರಾಜ ಬಿಜ್ಜಳನಿಗೆ ಮಾಚಿದೇವರ ಮಹಿಮೆ ತಿಳಿಯುತ್ತಲೇ ತನ್ನ ತಪ್ಪಿನ ಅರಿವಾಗಿ ಮಾಚಿದೇವರ ಪಾದಕ್ಕೆ ಬಿದ್ದು ಕ್ಷಮೆ ಕೇಳಿದ್ರು ಅನ್ನುವ ಕಥೆಯನ್ನು ಕೂಡ ನಾವು ಕೇಳಬಹುದು. ಮಡಿವಾಳ ಮಾಚಿದೇವರ ದೀಕ್ಷಾ ಗುರು ಮಲ್ಲಿಕಾರ್ಜುನ ಹಾಗೂ ಪೂರ್ವಾಶ್ರಮದ ದೈವ ಕಲ್ಲಿನಾಥ. ಹೀಗಾಗಿ ಇವರ ವಚನಗಳಲ್ಲಿ ಕಲಿದೇವರ ದೇವ ಎನ್ನುವ ಅಂಕಿತ ನಾಮವನ್ನು ನಾವು ಕಾಣಬಹುದು. ಹಾಗೇನೆ ಮಡಿವಾಳ ಮಾಚಿದೇವರ 250ಕ್ಕಿಂತಲೂ ಹೆಚ್ಚು ವಚನಗಳು ಇದುವರೆಗೂ ನಮಗೆ ಉಪಲಬ್ಧವಾಗಿವೆ. ಇವರ ವಚನಗಳಲ್ಲಿ ನಿಷ್ಠುರತೆ, ಗಣಾಚಾರ, ಕಲಿತನ, ಸಾಮಾಜಿಕ ಕಳಕಳಿ, ವಿಡಂಬನೆ ಮತ್ತು ಟೀಕೆಗಳನ್ನು ಕಾಣಬಹುದು.
ಮಹಾಜ್ಞಾನಿ ಅಲ್ಲಮ ಪ್ರಭುಗಳು ಮಡಿವಾಳ ಮಾಚಿದೇವರ ಬಗ್ಗೆ ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ. ಎನ್ನ ಕಾಯವ ಬಸವಣ್ಣನಳವಡಿಸಿಕೊಂಡ, ಎನ್ನ ಮನವ ಚನ್ನ ಬಸವಣ್ಣನಳವಡಿಸಿಕೊಂಡ, ಎನ್ನ ಭಾವವ ಮಡಿವಾಳ ಮಾಚಯ್ಯ ನಡವಡಿಸಿಕೊಂಡ, ಇಂತೀ ಮೂವರು ಒಂದೊಂದನ್ನು ಅಳವಡಿಸಿಕೊಂಡ ಕಾರಣ ಗುಹೇಶ್ವರ ನಿಮ್ಮ ಶರಣರೆಂಬ ತ್ರಿಮೂರ್ತಿಗಳಿಗೆ ನಮೋ ನಮೋ ಎನ್ನುತ್ತಿದ್ದೆನು. ಅಣ್ಣ ಬಸವಣ್ಣನವರು ಮಡಿವಾಳ ಮಾಚಿದೇವರ ಕರ್ತವ್ಯ ನಿಷ್ಠೆ, ಕಾಯಕ ನಿಷ್ಠೆ ಮತ್ತು ಸತ್ಯನಿಷ್ಠೆಯನ್ನ ಮನದುಂಬಿ ಕೊಂಡಾಡಿದ್ದಾರೆ. ಎನ್ನ ಭಕ್ತಿಯ ಶಕ್ತಿಯೂ ನೀನೇ, ಎನ್ನ ಯುಕ್ತಿಯ ಶಕ್ತಿಯೂ ನೀನೇ, ಎನ್ನ ಮುಕ್ತಿಯ ಶಕ್ತಿಯೂ ನೀನೇ, ಎನ್ನ ಮಹಾಘನದ ನಿಲುವಿನ ಪ್ರಭೆಯನ್ನುಟ್ಟು ತಳವೆಳಗಾದ ಸ್ವಯಂ ಜ್ಞಾನಿ ಕೂಡಲ ಸಂಗಯ್ಯನಲ್ಲಿ ಮಹಾದೇವಿ ಅಕ್ಕಗಳ ನಿಲುವ ಮಡಿವಾಳನಿಂದರಿದು ಬದುಕಿದನಯ್ಯ ಪ್ರಭುವೇ. ಎಂತಹ ಅದ್ಭುತವಾದ ಮಾತನ್ನು ಬಸವಣ್ಣನವರು ಮಡಿವಾಳ ಮಾಚಯ್ಯನವರ ಬಗ್ಗೆ ಹೇಳ್ತಾರೆ. ಮಡಿವಾಳ ಮಾಚಯ್ಯನವರಿಂದ ನಾನು ಅಕ್ಕ ಮಹಾದೇವಿಯ ನಿಲುವನ್ನ, ಅವರ ಆಳವನ್ನ, ಅವರ ಜ್ಞಾನವನ್ನ ಅರಿಯುವಂತಾದೆನು ಅಂತ ಹೇಳಿ ಹೇಳ್ಕೊಳ್ತಾರೆ. ಇನ್ನು ವೈರಾಗ್ಯ ಮೂರ್ತಿ ಅಕ್ಕ ಮಹಾದೇವಿ ಅಕ್ಕನವರು ಮಡಿವಾಳ ಮಾಚಿದೇವರ ಬಗ್ಗೆ ತಮ್ಮದೊಂದು ವಚನದಲ್ಲಿ ಅದ್ಭುತವಾಗಿ ಹೇಳಿದ್ದಾರೆ. ಬಸವಣ್ಣನೇ ಗುರು, ಪ್ರಭುದಿಂಗಲೇವರೇ ಲಿಂಗ, ಮಡಿವಾಳಯ್ಯನೇ ಜಂಗಮ, ಚನ್ನಬಸವಣ್ಣನೇ ಎನ್ನ ಪರಮಾರಾಧ್ಯ, ಇನ್ನು ಸುಖಿಯಾದಿನೂ ಕಾಣ ಚನ್ನಮಲ್ಲಿಕಾರ್ಜುನಯ್ಯ ಅಂತ ಹೇಳ್ತಾರೆ. ಹೀಗೆ ಮಾಚಿದೇವರು ನಿತ್ಯ ಬಸವಣ್ಣನವರ ಮಹಾಮನೆಗೆ, ಅನುಭವ ಮಂಟಪಕ್ಕೆ ನಿಕಟವಾಗುತ್ತಾ ಶರಣರ ಆತ್ಮೀಯತೆಯನ್ನು ಸಂಪಾದನೆ ಮಾಡಿಕೊಳ್ತಾರೆ. ನಮ್ಮ ಮಡಿವಾಳ ಮಾಚಯ್ಯನವರಿಗೆ ಬಸವಣ್ಣ ಅಂದರೆ ಎಲ್ಲಿಲ್ಲದ ಪ್ರೀತಿ, ಭಕ್ತಿ ಮತ್ತು ಗೌರವ. ಒಂದು ಕಡೆ ಮಡಿವಾಳ ಮಾಚಿದೇವರು ಹೇಳ್ತಾರೆ ಬಸವಣ್ಣನನ್ನ ಕುರಿತು, ಸುಖ ಬಂದಲ್ಲಿ ದುಃಖ ಬಂದಲ್ಲಿ ಬಸವಣ್ಣನ ನೆನೆವೆನು, ಲಿಂಗಾರ್ಚನೆ ಜಂಗಮಾರ್ಚನೆ ಮಾಡುವಲ್ಲಿ ಬಸವಣ್ಣನ ನೆನೆಯುವೆ, ಬಸವಣ್ಣನ ನೆನೆದಲ್ಲದೆ ಭಕ್ತಿ ಇಲ್ಲ, ಬಸವಣ್ಣನ ನೆನೆದಲ್ಲದೆ ಮುಕ್ತಿ ಇಲ್ಲ, ಇದು ಕಾರಣ ಬಸವಣ್ಣ ಬಸವಣ್ಣ ಅಂತ ನಾನು ನಿತ್ಯ ಪ್ರಾರ್ಥನೆ ಮಾಡ್ತೇನೆ. ಯಾಕೆಂದರೆ ಬಸವಣ್ಣ ಒಂದು ವ್ಯಕ್ತಿಯಲ್ಲ, ಸಮಷ್ಟಿಯ ಶಕ್ತಿಯಾಗಿದ್ದರು ಅಂತ ಮಡಿವಾಳ ಮಾಚಿದೇವ ತಮ್ಮ ಮುಂದಿನ ವಚನಗಳಲ್ಲಿ ಅದನ್ನು ಸ್ಪಷ್ಟಪಡಿಸ್ತಾರೆ. ಎತ್ತೆತ್ತ ನೋಡಿದಡೆ ಅತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ, ಆಯತ ಸ್ವಾಯತ ಸನ್ನಿಹಿತವು ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜಣ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ.
ಕಲ್ಯಾಣದ ತುಂಬೆಲ್ಲ ಬಸವನೆಂಬ ಬಳ್ಳಿ ಆವರಿಸಿದೆ, ಪಸರಿಸಿದೆ. ಆ ಬಳ್ಳಿಗೆ ಲಿಂಗವೆಂಬ ಅನೇಕ ತಾತ್ವಿಕ ಗೊಂಚಲುಗಳು. ಒತ್ತಿ ಹಿಂಡಿದರೆ ಭಕ್ತಿಯ ರುಚಿಯಾದ ರಸವು ಆಯತ ಸ್ವಾಯತ ಸನ್ನಿಹಿತ ಗುರುಲಿಂಗ ಜಂಗಮ ಪಾದೋದಕ ಪ್ರಸಾದ ಈ ಬಸವಣ್ಣನಿಂದಲೇ ಹುಟ್ಟಿಕೊಂಡಿವೆ. ಹೀಗೆ ಸಮಗ್ರ ಸಮತೆಯ ಕ್ರಾಂತಿಯ ರೂವಾರಿ ಬಸವಣ್ಣನನ್ನು ಅತ್ಯಂತ ಕೃತಜ್ಞತೆಯಿಂದ Madiwala Machidevaru ತಮ್ಮ ವಚನಗಳಲ್ಲಿ ನೆನೆಸ್ಕೊಳ್ತಾರೆ. ಮಡಿವಾಳ ಕುಟುಂಬದಲ್ಲಿ ಜನಿಸಿದ್ರಿಂದ ಆ ಕಾಯಕ ನಿಷ್ಠೆ ಮತ್ತು ಆ ಬಟ್ಟೆ ಮಡಿ ಮಾಡತಕ್ಕಂಥ ಕಾಯಕ ಅವರಿಗೆ ರಕ್ತಗತವಾಗಿ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಆ ಪ್ರಾಂತ್ಯದಲ್ಲೆಲ್ಲ ಮಡಿವಾಳ ಮಾಚಯ್ಯನವರು ಶರಣರ ಬಟ್ಟೆಗಳನ್ನು ಮಡಿ ಮಾಡಿಬಿಟ್ರೆ ಅದೊಂದು ವಿಶೇಷವಾದ ಮೆರುಗನ್ನ, ಹೊಳಪನ್ನ ಕೊಡ್ತಾ ಇರುತ್ತೆ. ಹೀಗೆ ಶುದ್ಧ ಕಾಯಕವನ್ನ ಮಾಡಿಕೊಂಡು ಬರೆದಂತಹ ಮಡಿವಾಳ ಮಾಚಿದೇವರನ್ನ ಸಾಕ್ಷಾತ್ ಪರಮೇಶ್ವರನೇ ನಾನು ಕೂಡ ನನ್ನ ಭಕ್ತನನ್ನ ಒಮ್ಮೆ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಜಂಗಮ ರೂಪವನ್ನು ತಾಳ್ಕೊಂಡು ಸ್ವಲ್ಪ ಕೊಳಕು ಬಟ್ಟೆಗಳನ್ನು ತಗೊಂಡು ಮಾಚಿದೇವರ ಹತ್ರ ಬರ್ತಾರೆ. ಬಂದು ಹೇಳ್ತಾರೆ, ಅಯ್ಯ ನಾನೊಬ್ಬ ಜಂಗಮ, ನನ್ನ ಬಟ್ಟೆಗಳೆಲ್ಲ ಕೊಳಕು ಕೊಳಕಾಗಿದೆ, ಇದನ್ನ ಮಡಿ ಮಾಡಿಕೊಡು. ಆದರೆ ಇದನ್ನ ನೀರಿನಿಂದ ಮಡಿ ಮಾಡಕ್ ಸಾಧ್ಯವಿಲ್ಲ. ನಿನ್ನ ಹೆಂಡತಿಯ ರುಧಿರವನ್ನ ಬಗೆದು ಆ ರಕ್ತದಿಂದ ನೀನು ನನ್ನ ಬಟ್ಟೆಗಳನ್ನ ಶುದ್ಧಿ ಮಾಡಿಕೊಡ್ಬೇಕು, ಮಡಿ ಮಾಡಿಕೊಡ್ಬೇಕು ಅಂತ ಕೇಳಿದಾಗ, ಇದನ್ನ ಕೇಳಿದ ತಕ್ಷಣವೇ ಮಡಿವಾಳ ಮಾಚಿದೇವರು ಕಿಂಚಿತ್ತೂ ಅಲುಗಾಡ್ಲಿಲ್ಲ. ನನಗೆ ಎಲ್ಲ ಶಿವಶರಣರು ಒಂದೇ, ನಿಮ್ಮ ಅಪೇಕ್ಷೆಯನ್ನ ನಾನು ಖಂಡಿತ ಈಡೇರಿಸ್ತೇನೆ ಅಂತ ಹೇಳಿ ಆ ಜಂಗಮಧಾರಿಯಾಗಿ ಬಂದಂತಹ ಆ ಪರಮೇಶ್ವರನ ಕೊಳಕು ಬಟ್ಟೆಗಳನ್ನ ತನ್ನ ಧರ್ಮಪತ್ನಿಯ ರುಧಿರವನ್ನ ಬಗೆದು ಆ ರಕ್ತದಿಂದಲೇ ಶುಚಿ ಮಾಡಿಕೊಟ್ಟ. ಆಗ ಪರಮೇಶ್ವರ ಪ್ರಸನ್ನನಾಗಿ ಮಡಿವಾಳ ಮಾಚಿದೇವರಿಗೆ ಮತ್ತು ಧರ್ಮಪತ್ನಿ ಮಲ್ಲಿಗವ್ವ ಇಬ್ಬರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಿದ್ರು ಅನ್ನುವ ಒಂದು ಉಪಕಥೆಯನ್ನು ಕೂಡ ನಾವು ಕೇಳಬಹುದು. ಹೀಗೆ ಮಡಿವಾಳ ಮಾಚಯ್ಯನವರು ತಮ್ಮ ಕಾರ್ಯತತ್ಪರತೆಯನ್ನು ಮೆರೆದು ಎಲ್ಲಿಯೂ ಕೂಡ ತಮ್ಮ ಕಾಯಕ ನಿಷ್ಠೆಗೆ ಧಕ್ಕೆ ಬರುವಂತೆ ನಡ್ಕೊಳ್ಳಿಲ್ಲ. ಯಾವತ್ತೂ ಕೂಡ ತಮ್ಮ ಜೀವನ ಪರ್ಯಂತ ಭವಿಯ ಬಟ್ಟೆಯನ್ನು ಮುಟ್ಲಿಲ್ಲ. ಶರಣರ ಶಿವಭಕ್ತರ ಶುದ್ಧ ಕಾಯಕ ಮಾಡತಕ್ಕಂತಹ ಪರಮ ಭಕ್ತರ ಬಟ್ಟೆಗಳನ್ನು ಮಡಿ ಮಾಡುವ ಶುದ್ಧ ಕಾಯಕದಲ್ಲಿ ತಮ್ಮನ್ನ ತಾವು ಅರ್ಪಣೆ ಮಾಡ್ತಾ ಕಲ್ಯಾಣದಲ್ಲಿ ಇರ್ತಾರೆ. ಅಷ್ಟೊತ್ತಿಗಾಗಲೇ ಕಲ್ಯಾಣದಲ್ಲಿ ಕ್ರಾಂತಿ ಮುಗಿಲು ಮುಟ್ಟಿರುತ್ತೆ. ಆ ಸಂದರ್ಭದಲ್ಲಿ ಅಲ್ಲಿ ಅಲ್ಲೋಲ ಕಲ್ಲೋಲವೇ ನಡೆದಿರುತ್ತೆ. ಅನೇಕ ಶರಣರ ರುಂಡ ಮುಂಡಗಳು ಚೆಂಡಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಮಾಚಿದೇವರು ಚನ್ನಬಸವಣ್ಣನವರ ಜೊತೆ ಸೇರಿಕೊಂಡು ಶರಣರದ್ದೇ ಒಂದು ಪಡೆಯನ್ನ ಕಟ್ಕೊಂಡು ಬಿಜ್ಜಳನ ಮಗನಾದ ಸೋವಿದೇವನನ್ನ ಎದುರಿಸುವಂತಹ ಮಟ್ಟಕ್ಕೆ ನಿಲ್ತಾರೆ. ಒಬ್ಬ ಸಾಮಾನ್ಯ ಶರಣ ಬಿಚ್ಚುಗತ್ತಿಯನ್ನು ತೆಗೆದುಕೊಂಡು ಹೋರಾಟ ಮಾಡೋದಲ್ಲದೇನೆ ವಿಶೇಷವಾಗಿ ಅಲ್ಲಿ ಹಾಳಾಗ್ತಾ ಇದ್ದಂತಹ ಬೆಂಕಿಗೆ ಅಗ್ನಿಗೆ ಹಾವುತಿಯಾಗ್ತಾ ಇದ್ದಂತಹ ವಚನ ಕಟ್ಟುಗಳನ್ನ ಉಳಿಸುವಲ್ಲಿ ತನ್ನ ಪ್ರಾಣವನ್ನೇ ಪಣವಾಗಿ ಇಡ್ತಾರೆ.
ಹೀಗೆ ಶರಣರನ್ನ ಕಾಪಾಡುವುದರ ಜೊತೆ ಜೊತೆಗೆ ಶರಣರು ಬರೆದಂತಹ ವಚನ ಸಾಹಿತ್ಯದ ಸಂಗ್ರಹವನ್ನು ಕಾಪಾಡುವಲ್ಲಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟಂತಹ ಮಹಾಗಣಶರಣ ನಮ್ಮ Madiwala Machidevaru. ಇದಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿ ಮುಂದಿನ ಶತಮಾನಗಳಿಗೆ ವಚನದಂತಹ ಒಂದು ಅದ್ಭುತ ಸಾಹಿತ್ಯವನ್ನ ಉಳಿಸಿಕೊಟ್ಟ ಗೌರವ ಕೀರ್ತಿಗೆ ಭಾಜನರಾಗ್ತಾರೆ ನಮ್ಮ Madiwala Machidevaru. ಅನೇಕ ಶಿವಶರಣರ ಘನ ಶರಣರ ಮಧ್ಯದಲ್ಲಿ ಇಂದಿಗೂ ಅಮರರಾಗಿ ಉಳ್ಕೊಂಡಿದ್ದಾರೆ ನಮ್ಮ ಮಾಚಿದೇವರು. ಶರಣ ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬರು ಮಹಾ ಘನ ಶರಣರನ್ನ ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.